ರ್ಯಾಂಕಿಂಗ್ ಸ್ಟಾರ್ ಅಲ್ಲಿ ರೈಚ ಕರ್ನಾಟಕದ ರೈಸಿಂಗ್ ಸ್ಟಾರ್, ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದ ಪ್ರತಿಭೆ Rakesh, the most successful raider of the tournament. ಒಮ್ಮೆ ಜೋರ ಚಪ್ಪಳೆ ಅವನಿಗೋಸ್ಕರ ಬರಲಿ.
ಉತ್ತಮವಾದಂತಹ ದಾಳಿ, ಆರಂಭಿಕ ಆಘಾತ ಈ ಪಂದ್ಯದಲ್ಲಿ. ಭಾಸ್ಕರ್ ಅವರು ಹೈಫೈ ಡಿಫೆನ್ಸ್ ಭಾಗದಲ್ಲಿ 5 ಅಂಕವನ್ನು ಪಡ್ಕೊಂಡ್ರೆ ಸುದೀಪ್ ಅವ್ರ ಕಡೆಯಿಂದ 500 ರೂಪಾಯಿಗಳ ವಿಶೇಷವಾದ ಬಹುಮಾನ ಇದೆ. ಹಾಗೆ ಸೆಕ್ಷನ್ ಶಂಕರ್ ಅವ್ರ ಕಡೆಯಿಂದ ರಾಕಿ ಸೂಪರ್ ರೈಡ್ ಮಾಡಿದ್ರೆ 500 ರೂಪಾಯಿ ಬಹುಮಾನ. ಹಾಗೆ ಪಂದ್ಯದಲ್ಲಿ ಅದ್ಭುತ ದಾಳಿ ವರುಣ್.
ಎಸ್, ಸೂಪರ್ ರೀಚ್ ನೊಂದಿಗೆ ಒಂದು ಸೂಪರ್ ದಾಳಿ, +1 ಪಾಯಿಂಟ್.
ಅದ್ಭುತವಾದಂತಹ ದಾಳಿ.
ಸಂಕಷ್ಟದಲ್ಲಿದ್ದ ತಂಡಕ್ಕೆ ಸಂಜೀವಿನಿ ಅಂತ ಅಂಕ. ಮಂಜು ಒಳಭಾಗದಲ್ಲಿದ್ದಾನೆ.
6-2.
Chikkamandya Manju most dangerous player ಒಳಭಾಗದಲ್ಲಿದ್ದಾನೆ.
super tackle on ಆಗಿದೆ.
ಈಗ ಕಾದ್ ನೋಡೋಣ, ಸೂಪರ್ ಟ್ಯಾಕಲ್ ಆಗ್ಬೋದಾ, ಸೂಪರ್ ರೈಡ್ ಆಗ್ಬೋದಾ?
ಇಲ್ಲಿ ರಾಕಿ
ರೈಸಿಂಗ್ ಸ್ಟಾರ್.
ಮತ್ತೊಮ್ಮೆ ದಾಳಿಯಲ್ಲಿ ವರುಣ್.
ಗಾತ್ರ ಉದ್ದ ಅಲ್ಲ, ಸ್ಪೀಡ್ ಮುಖ್ಯ.
7 ಆಟಗಾರರ ನಡುವೆ ಉತ್ತಮವಾದಂತಹ diving tackle. 1+2 3 point Kondlu boys Chandgal. ಶ್ರೀಯುತ
Raju Hiremarahalli ಒಬ್ಬ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು.
ಸಿಜೆ ಮೋಹನ್ ಕುಮಾರ್ ಅವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ಕೊಂಡ್ಲು ಬಾಯ್ಸ್ ಚಂದಗಾಲ್ ತಂಡ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಶ್ರೀಯುತ ರಾಘವೇಂದ್ರ ಹಾಗೂ ಆಕಾಶ್ ರವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ SLD golden eagles Mysuru.
ಗುರು, ನಾ ಹೇಳಿದ್ದೆ, ಯಾವ ತಂಡದಲ್ಲಿ ಡಿಫೆನ್ಸು ಗಟ್ಟಿ ಇರುತ್ತೆ ಆ ತಂಡ ಗೆಲ್ಲುತ್ತೆ ಅಂತ. ನೋಡಿ, ಚಂದಗಾಲು ಅದ್ಭುತವಾದ ಡಿಫೆನ್ಸ್ ಅನ್ನ ಪ್ರಸಾದ್ ಕಟ್ಟಿದ್ದಾರೆ. ಅವರ ಅನುಭವ ನಿಜವಾಗ್ಲೂ ಚಂದಗಾಲು ಅದ್ಭುತವಾಗಿ ತಂಡ ಮುನ್ನಡೆಸ್ತಾ ಇದೆ.
ಬಲಿಷ್ಠ ಭದ್ರಕೋಟೆ, ಬಲಿಷ್ಠ ಭದ್ರಕೋಟೆಯನ್ನು ಹೊಂದಿರುವಂತಹ ಕೊಂಡ್ಲು ಬಾಯ್ಸ್ ಚಂದಗಾಲ್ 8 ಅಂಕದ ಮುನ್ನಡೆಯಲ್ಲಿದೆ.
10-7ರಲ್ಲಿ ಬಾಹುಬಲಿಯನ್ನ ಬಂಧಿಸುವಲ್ಲಿ ಯಶಸ್ವಿಯನ್ನ ಕಂಡಂತ ಅದ್ಭುತವಾಗಿ ಸಾಕಾರ ಮಾಡ್ತಾ ಇದ್ದಾರೆ. The most successful coach, ಹಿರಿಯ ರಾಷ್ಟ್ರೀಯ ಕ್ರೀಡಾಪಟು ತರಬೇತುದಾರ ಪ್ರಸಾದ್ ಅದ್ಭುತವಾಗಿ ತಂಡವನ್ನು ಮತ್ತೊಮ್ಮೆ ಬಾಹುಬಲಿ.
ದಾಳಿಯಲ್ಲಿ ಪುರುಷೋತ್ತಮ್ ಕೋಲಾರ್. 7 ಆಟಗಾರರ ನಡುವೆ ಸಾಕಷ್ಟು ವೇಗದ ದಾಳಿ.
ಡಿಫೆನ್ಸ್ ಚೆನ್ನಾಗಿದೆ.
ಡಿಫೆನ್ಸ್ ಭಾಗದಲ್ಲಿ ನೂತನ್ ಕೆ ಇಲ್ಲಿ ಸೆಲ್ಫ್ ಔಟ್ ಆದ್ರು. ಫಸ್ಟ್ ಏಡ್ ನೀಡಿ.
10-3, 7 ಅಂಕಗಳ ಆರಂಭಿಕ ಮುನ್ನಡೆ ಚಂದಗಾಲು.
ದಾಪುಗಾಲಿಡ್ತಾ ಇದೆ ಆರಂಭದಲ್ಲೇ. ಪ್ರತಿ ಪಂದ್ಯವೂ ಇದೇ ರೀತಿ ಆಡಿದ್ದಾರೆ. ಆಕ್ರಮಣಕಾರಿ ಡಿಫೆಂಡರ್ಗಳು Diwakar, Bhaskar, Sanjay, Sundaresh, the best defenders of the tournament. ಅವರಲ್ಲಿ ಪ್ಲಾನ್ ಇದೆ, ಆ ಪ್ಲಾನ್ ವರ್ಕೌಟ್ ಮಾಡ್ತಾ ಇದ್ದಾರೆ.
7 ಆಟಗಳ ನಡುವೆ 10-3. ಮತ್ತೊಮ್ಮೆ ದಾಳಿಯಲ್ಲಿ
ಬಾಹುಬಲಿ
ಪುರುಷೋತ್ತಮ್ ಪಲಾವ್. 6 ಆಟಗಳ ನಡುವೆ ಬೋನಸ್ ಕೂಡ ಆನ್ ಆಗಿರುವಂತಹ ಸಂದರ್ಭ.
ಸಂಜು ಮತ್ತೆ ಭಾಸ್ಕರ ಅವನ ಸವಾಲನ್ನು ಯಾವ ರೀತಿ ಸ್ವೀಕರಿಸಬೇಕಾದ ನೋಡ್ಬೇಕಾಗಿದೆ. ಎಸ್, ಔಟ್ ಆಗಿದ್ದಾನೆ.
ಉತ್ತಮವಾದಂತಹ ಟಚ್ ಪಾಯಿಂಟ್. ಕೆಲವರಿಗೆ ಆಟವೇ ಜೀವವಾದ್ರೆ ಇನ್ನು ಕೆಲವರಿಗೆ ಜೀವನವೇ ಆಟ.
ನೀಡಲಾಗ್ತಾ ಇದೆ ರಾಜಬಲಿಗಳಿಗೆ.
ಮಾಡು ಇಲ್ಲವೇ ಮಡಿ.
ಅನುಭವಿ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು.
ಈ ಬಾರಿ
Reaching from outside,
What a beautiful catch.
ಉತ್ತಮ ನಿರ್ಣಯ ಕೂಡ.
ಮತ್ತೆ ದಾಳಿಯಲ್ಲಿ ಬಾಹುಬಲಿ. ಬಲಿಷ್ಠ ದೇಹ ದಾಢ್ಯತೆಯನ್ನು ಹೊಂದಿರುವಂತಹ ಆಟಗಾರ.
ಗುರು, ಎದುರಾಳಿನ ದೀವಾಳಿ ಮಳೆಯುವಂತ ಬಾಹುಬಲಿ ಇವನು.
ಖಂಡಿತ
ಈ ಪಂದ್ಯದ ಉದ್ದಗಲಕ್ಕೂ ತನ್ನ ಬಲವನ್ನೇ ಬಳಸಿಕೊಂಡು ದೈವ ನೀಡಿರುವ ಅದ್ಭುತವಾದ ದೇಹವನ್ನು ಅದ್ಭುತವಾಗಿ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾನೆ ಬಾಹುಬಲಿ.
ಈ ಬಾರಿ ದಾಳಿಯಲ್ಲಿ ಕಾರ್ತಿಕ್ ರಾಕಿ. 7 ಆಟಗಾರ ನಡುವೆ ರಾಕೇಶ್ ಅವರು ಸೂಪರ್ ರೈಡ್ ಮಾಡಿದ್ರೆ ಸೆಕ್ಷನ್ ಶಂಕರ್ ಹುಳಿನಳ್ಳಿ ಅವರಿಂದ 500 ರೂಪಾಯಿಗಳ ವಿಶೇಷವಾದ ಬಹುಮಾನ ಘೋಷಣೆ ಆಗಿದೆ.
ಗುರು, ರಾಕೇಶ್ ಅನ್ನೋರಿಗೆ ಗುರುಬಲ ಒದಗಿ ಬಂದ್ಬಿಟ್ಟಿದೆ.
ಖಂಡಿತ
ಈ 4 ದಿನಗಳಲ್ಲಿ ರೈಸಿಂಗ್ ಸ್ಟಾರ್ ರಾಕೇಶ್ ಗುರುಬಲದೊಂದಿಗೆ ಅದ್ಭುತ ಆಟದ ಪ್ರದರ್ಶನ ನೀಡ್ತಾ ಇದ್ದಾನೆ. ನಿಜವಾಗ್ಲೂ ತಂಡದ ಬೆನ್ನೆಲುಬು, ಬತ್ತಳಿಕೆಯ ಪ್ರಮುಖ ಅಸ್ತ್ರ ಅಂತ ಹೇಳ್ಬೋದು ರಾಕೇಶ್ನ. ಏನಂತೀರಾ?
ಖಂಡಿತ ರಾಕೇಶ್ ಸತತ 4 ದಿನಗಳಿಂದ ತಮ್ಮ ತಂಡಕ್ಕೆ ಪ್ರಮುಖ ದಾಳಿಗಾರನಾಗಿ ಇಲ್ಲಿ ಗುರುತಿಸ್ಕೊಳ್ತಾ ಇದ್ದಾನೆ. ಜೊತೆಯಲ್ಲಿ ಬಹಳ ಉತ್ತಮವಾದಂತಹ ಡಿಫೆನ್ಸ್ ಅನ್ನು ಕೂಡ ಹೊಂದಿರುವಂತಹ Kondlu boys Chandgal
Yes, of course, restless raider, ಧಣಿ ವರಿಯದ ದಾಳಿಗಾರನಾಗಿ once again Rakesh,
Rakesh, Kondlu boys Chandgal ತಂಡದ star raider
rising star of kabaddi.
ಈ ಬಾರಿ ರಾಕೇಶನ ಬಂಧನ ಆಗ್ತಾ ಇದೆ.
Bonus ಗಳಿಸಿದ್ದಾನೆ.
bonus ಪಡೆಯುವಲ್ಲಿ ಯಶಸ್ವಿ ಆದ್ರು. 11-6. Third raid, it's a do or die. ಮಾಡು ಇಲ್ಲವೇ ಮಡಿ.
ಸೂಪರ್ ಸಂದರ್ಭ ಗುರು ಇದು.
ನಾ ಹೇಳ್ದೆ, ಸುಂದರೇಶ ಸುಂದರವಾದಂತ ಹಿಡಿತವನ್ನು ಸಾಧಿಸಿಕೊಂಡಿದ್ದಾನೆ. ಬಾಹುಬಲಿಯನ್ನ ಗುದ್ದಿ ಕಡಿವಿದ್ದಾನೆ. Super tackle point goes to Chandagalu. ಮತ್ತೆ ಮುನ್ನಡೆಯತ್ತ ದಾಪುಗಾಲು ಆಗ್ತಾ ಇದೆ ಚಂದಗಾಲು.
ಫೈನಲ್ ಪಂದ್ಯದಲ್ಲಿ ನಿಜವಾಗಲೂ ಕೊಂಡ್ಲು ಬಾಯ್ಸ್ ಚಂದಗಾಲ್ ತಂಡದ ಆಟಗಾರರು ಒಂದು ಉತ್ತಮವಾದಂತಹ ರಣನೀತಿಯನ್ನ ಇಲ್ಲಿ ಅಳವಡಿಸಿಕೊಂಡು ಬಂದಿದ್ದಾರೆ.
ಹೆಸರು ಇದೆಯಲ್ಲ ಚಂದಗಾಲು, ಯಾವಾಗಲೂ ದಾಪುಗಾಲು. ಅದ್ಭುತ ಆಟಗಾರರಿದ್ದಾರೆ ಸಂಜಯ್, ದಿವಾಕರ್, ಸುಂದರೇಶ್.
ದಾಳಿಯಲ್ಲಿ ಮಂಡ್ಯ ಜಿಲ್ಲೆಯ ಗೋಪಾಲಪುರ ಮೂಲದ ಆಟಗಾರ ವರುಣ್, ಯುವ ಉದಯೋನ್ಮುಖ ಆಟಗಾರ. ಈ ಸಂದರ್ಭದಲ್ಲಿ ತಮ್ಮ ತಂಡಕ್ಕೆ ಭರವಸೆಯ ದಾಳಿಗಾರನಾಗ್ತಾನ, ಕಾದು ನೋಡಬೇಕಾಗಿದೆ. ನಾಲ್ವರು ಡಿಫೆನ್ಸ್ ನಡುವೆ ಲೆಫ್ಟ್ ಕಾರ್ನರ್ ನಲ್ಲಿ ನೂತನ್, ರೈಟ್ ಕಾರ್ನರ್ ನಲ್ಲಿ ಸುಂದರೇಶ್.
ಇಬ್ಬರು ತರಬೇತುದಾರರು, ಇಬ್ಬರು ರಾಷ್ಟ್ರೀಯ ಕ್ರೀಡಾಪಟುಗಳು, ಇಬ್ಬರು ಹೆಸರಾಂತ ಕ್ರೀಡಾಪಟುಗಳು ಕಬಡ್ಡಿಯ ನಿಯಮಗಳನ್ನ ಅದ್ಭುತವಾಗಿ ಮನಗಂಡಿದ್ದಾರೆ. ಪ್ರಸಾದ್ ಮತ್ತು ಪ್ರತಾಪ್ ಅತ್ಯುತ್ತಮವಾಗಿ ತಂಡವನ್ನು ತಾಳ್ಮೆಯಿಂದ, ಜಾಳ್ಮೆಯಿಂದ ಮುನ್ನಡೆಸ್ತಾ ಇದ್ದಾರೆ. ಉತ್ತಮ ಮಾರ್ಗೋಪಾಯಗಳು ಯಾವುದೇ. ಒಂದೆಡೆ ಚಂದಗಾಲು ಪ್ರಸಾದ್, ಇನ್ನೊಂದೆಡೆ
ದಾಳಿಯಲ್ಲಿ ರಕ್ಷಿತ್ ಸಬ್ಸ್ಟಿಟ್ಯೂಟ್ ಮೂಲಕ ತಂಡವನ್ನು ಸೇರ್ಕೊಂಡಿದ್ದಾರೆ. ಇಲ್ಲಿ ತಂಡದ ಕೋಚ್ ಹೊಸ ರಣನೀತಿಯನ್ನ ಮಾಡ್ಕೊಳ್ತಾ ಇದ್ರು. ಅದ್ಭುತವಾದಂತಹ ದಾಳಿ.
Super raid, super raid, super ತೀವನ್ನು ಪಡ್ಕೊಳ್ತಾ ಇದೆ. ಈ ಪಂದ್ಯ ಮತ್ತೆ ಮುನ್ನಡೆಯತ್ತ ದಾಪುಗಾಲಾಗ್ತಾ ಇದೆ ಚಂದಗಾಲು.
15-6. 9 ಅಂಕದ ಮುನ್ನಡೆಯಲ್ಲಿರುವಂತಹ ಕೊಂಡ್ಲು ಬಾಯ್ಸ್ ಚಂದ್ಗಾಲ್. ಪ್ರೇಕ್ಷಕರು ಏನೆಲ್ಲ ಊಹೆಯನ್ನ ಮಾಡ್ತಾ ಇದ್ರು ಅದೆಲ್ಲವೂ ಫೈನಲ್ ಪಂದ್ಯದಲ್ಲಿ ಉಲ್ಟಾ ಪಲ್ಟಾ ಆಗ್ತಾ ಇದೆ. ಮಲ್ಟಿಪಲ್ ರೈಡ್ ಪಾಯಿಂಟ್ ಭಾಸ್ಕರ್ ಹಾಗೂ ಸುಂದ್ರ.
ಭಾಸ್ಕರ್ ತಪ್ಪಿಸ್ಕಿದ್ದಾನೆ, ಸುಂದರ್ ಕೂಡ ಟೈಮಿಂಗ್ ವ್ಯತ್ಯಯ ಆಗಿದೆ. ನಿಜವಾಗ್ಲೂ ವರುಣ್ ಒಂದು
ಗ್ರೀನ್ ಕಾರ್ಡ್ ದರ್ಶನ ನಡೀತಾ ಇದರಲ್ಲಿ ಆಟಗಾರಿಗೆ.
It's most wanted points, golden points ಅಂತ ಹೇಳ್ಬೋದು ಗೋಲ್ಡನ್ ಈಗಲ್ಸ್ಗೆ. 2 ಅಂಕಗಳು ಈ ಸಂದರ್ಭದಲ್ಲಿ ವರುಣ್ ತಂದಿದ್ದಾನೆ. It's a golden point for Golden Eagles.
ಮತ್ತೆ ದಾಳಿಯಲ್ಲಿ ಕೊಂಡ್ಲು ಬಾಯ್ಸ್ ಚಂದ್ಗಾಲ್ ತಂಡದ ಹಿರೇಮರಳಿ ಮೂಲದ ಆಟಗಾರ ರಾಜ.
ರಾಷ್ಟ್ರೀಯ ಆಟಗಾರ, ಅನುಭವಿ ಕಿಲಾಡಿ, ಹಿರೇಮರಳಿ ಗ್ರಾಮ.
ಸಾಕಷ್ಟು ವೇಗದ ದಾಳಿಯೊಂದಿಗೆ ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ ನಡೆಸಿಕೊಳ್ತಾ ಇದ್ದಾನೆ. ಆ ಒಂದು ಡಿಫೆನ್ಸ್ ಭಾಗದಲ್ಲಿ ಕೂಡ ಅಷ್ಟೇ ರಕ್ಷಣಾತ್ಮಕ ಆಟವನ್ನು ಕಾಣಬಹುದಾಗಿದೆ. 15-8, 15-8 in favour of Kondlu boys Chandgal. ಮತ್ತೆ ದಾಳಿಯಲ್ಲಿ ದಾಪುಗಾಲನ್ನು ಹಾಕ್ತಾ ಇದ್ದಾನೆ ಪುರುಷೋತ್ತಮ್.
ಬಾಹುಬಲಿ.
ಬೀಪ್ ಸೌಂಡ್ ಸ್ವಲ್ಪ ಜಾಸ್ತಿ ಮಾಡಿ.
ಪೊಲಾರ್ಡ್ ಬಲಾಢ್ಯನಿಗಿದು ಒಳ್ಳೆ ಅವಕಾಶ.
ಸವಾಲಿನ ದಾಳಿ. ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭದಲ್ಲಿ ಎಂಡ್ ಲೈನ್ ಗೇಮ್ಗೆ ಮುಂದಾಗಿರುವಂತಹ ಕೊಂಡ್ಲು ಬಾಯ್ಸ್ ಚಂದಗಾಲ್. ಆ ತಂಡದ ತರಬೇತುದಾರರಾಗಿರುವಂತಹ ಶ್ರೀಯುತ ಪ್ರಸಾದ್ ರವರು ಇತ್ತೀಚಿನ ದಿನಗಳಲ್ಲಿ ತೀರ್ಪುಗಾರರ, ಅಖಿಲ ಭಾರತ ತೀರ್ಪುಗಾರರ ಪರೀಕ್ಷೆಯಲ್ಲೂ ಕೂಡ ಆಯ್ಕೆಯಾಗೋದ್ರ ಮೂಲಕ ರಾಷ್ಟ್ರೀಯ ಕಬಡ್ಡಿ ತೀರ್ಪುಗಾರರಾಗಿದ್ದಾರೆ.
ಸೂಪರ್ ರೀಚ್, ಸೂಪರ್ ದಾಳಿ. ಮತ್ತೊಂದು ಅಂಕಕ್ಕಾಗಿ ರಾಜು ಹಿರೇಮನಹಳ್ಳಿ ಮನಲಿ ಎರಡು ಅಂಕಗಳನ್ನು ಸೂಪರ್ ರೀಚ್, ಸೂಪರ್ ರೇಡ್ ನೊಂದಿಗೆ ರಾಜು ಮರಳಿ ಬಂದಿದ್ದಾನೆ.
ಎರಡು ಅಂಕದ
ಹಿರೇಮರಳ್ಳಿ ಹುಡುಗ ನಿಜವಾಗ್ಲೂ good come back game by Chandagalu ನಿಜವಾಗ್ಲೂ.
ಮತ್ತೊಮ್ಮೆ ದಾಳಿಯಲ್ಲಿ SLD golden eagles ತಂಡದ ಯುವ ಉದಯೋನ್ಮುಖ ಆಟಗಾರ ವರುಣ್. ಆರು ಆಟಗಾರ ನಡುವೆ ಕಾದ್ ನೋಡಬೇಕಾಗಿದೆ. ಸಾಕಷ್ಟು ವೇಗದ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ರು. 17-8, 17-8. ಮತ್ತೊಮ್ಮೆ ದಾಳಿಯಲ್ಲಿ ನೂತನ್. ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನ ಸ್ಟುಡಿಯೋ ಎಟ್ ಕಾರ್ತಿಕ್ ಯೂಟ್ಯೂಬ್ ಚಾನಲ್ ಕೂಡ ನೇರ ಪ್ರಸಾರವನ್ನು ಕೂಡ ಮಾಡಲಾಗ್ತಾ ಇದೆ. ಹುಲ್ಲೇನಹಳ್ಳಿ ಕಬಡ್ಡಿ ಪ್ರೀಮಿಯರ್ ಲೀಗ್ ನಿಜವಾಗ್ಲೂ ಅತ್ಯಂತ ಯಶಸ್ವಿಯಾಗಿ ಸಾಗಿ ಬಂದಿದೆ. ಸಮಸ್ತ ಹುಲ್ಲೇನಹಳ್ಳಿ ಹಾಗೂ ಮಂಡ್ಯ ಜಿಲ್ಲೆಯ ಕಬಡ್ಡಿ ಪ್ರೇಮಿಗಳ ಆಶೀರ್ವಾದದೊಂದಿಗೆ ಈ ಒಂದು ಹುಳ್ಳಿನಹಳ್ಳಿಯಲ್ಲಿ ಅದ್ದೂರಿಯಾದ ಕಬಡ್ಡಿ ಪಂದ್ಯಕ್ಕೆ ಅಂತಿಮ ಕ್ಷಣದಲ್ಲಿ ನಾವೆಲ್ಲ ಇದ್ದಾವೆ. 17-8, 17-8 in favour of Kondlu boys Chandgal.
ಮತ್ತೆ ಭರ್ಜರಿ ಮುನ್ನಡೆಯನ್ನ ತನ್ನದಾಗಿಸ್ಕೊಳ್ತಾ ದಾಪುಗಾಲಿಡ್ತಾ ಇದೆ ಚಂದಗಾಲು. ಬಾಹುಬಲಿಗೆ ಸವಾಲಿನ ದಾಳಿ ಇದು.
ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಇಲ್ಲಿ ದಾಳಿಗಾರ ಯಶಸ್ವಿ ಆಗಿದ್ದಾನೆ ಬಾಹುಬಲಿ. ಮತ್ತೆ ಕಂಬ್ಯಾಕ್.
ಬೋನಸ್ +1 ಪಾಯಿಂಟ್. ಸೂಕ್ತ ಸಂದರ್ಭದ ಸೂಕ್ತ ಅಮೂಲ್ಯ ಅಂಕಗಳ ಗೋಲ್ಡನ್ ಪಾಯಿಂಟ್ಸ್ ನೆರವನ್ನು ನೀಡಿದ್ದಾನೆ ಗೋಲ್ಡನ್ ಈಗಲ್ಸ್ಗೆ ಬಾಹುಬಲಿ.
17-10.
ಎಸ್, 17-10. ಪಂದ್ಯ ಮತ್ತೆ ತನ್ನ ದಿಕ್ಕನ್ನು ಬದಲಾಯಿಸ್ತಾ ಇದೆ ಗುರು.
7 ಅಂಕದ ಮುನ್ನಡೆ.
ಅಂತಿಮ ಕ್ಷಣದವರೆಗೂ ಏನಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಈ ಪಂದ್ಯ. ಬಾಹುಬಲಿ ರೊಚ್ಚಿಗೆಳ್ತಾ ಇದ್ದಾನೆ. ಎಸ್.
ಸಾಕಷ್ಟು ರೋಚಕ ಜಿದ್ದಾಜಿದ್ದಿಯಿಂದ ಕೂಡಿರುತ್ತೆ.
ರೊಚ್ಚಿಗೆದ್ದ ಬಾಹುಬಲಿ ಪೊಲಾರ್ಡ್.
ಐದು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ ಎಂಡ್ ಲೈನ್ ಗೇಮ್ಗೆ ಮುಂದಾಗಿದೆ ಕೊಂಡ್ಲು ಬಾಯ್ಸ್ ಚಂದಗಾಲ್. ಶ್ರೀಯುತ CJ Mohan Kumar ಅವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ತಂಡ ಕೊಂಡ್ಲು ಬಾಯ್ಸ್ ಚಂದಗಾಲ್ ತಂಡ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ರಾಘವೇಂದ್ರ ಹಾಗೂ ಶ್ರೀಯುತ ಆಕಾಶ್ ರವರ ಮಾಲೀಕತ್ವದ ತಂಡ. ಪ್ರತಿಷ್ಠಿತ ಎಂಟು ತಂಡಗಳ
Rising star.
ಮಾಡು ಇಲ್ಲವೇ ಮಡಿ. ಡಿಸೈಡ್ ರಲ್ಲಿ ರಾಕಿ.
ಸವಾಲಿನ ದಾಳಿ ರೈಸಿಂಗ್ ಸ್ಟಾರ್.
ಇಲ್ಲಿ ರನ್ನಿಂಗ್ ನಲ್ಲಿ ರೋಲಿಂಗ್ ಕಿಕ್ ಮುಖೇನ ಅಂಕವನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ನಿಯಂತ್ರಣ ತಪ್ಪಿ ಅಂಕಣದಿಂದ ಹೊರ ನಡೆದಿದ್ದಾನೆ ರಾಕಿ. 17-11, ಒಂದು ದುಬಾರಿಯಾದಂತಹ ಔಟ್ ಅಂತ ಹೇಳ್ಬೋದು. ರಾಕಿ ಅವರು ಈ ಸಂದರ್ಭದಲ್ಲಿ ಸ್ವಲ್ಪ ತಾಳ್ಮೆಯುತವಾಗಿ ಆಟವನ್ನು ಆಡಬಹುದಾಗಿತ್ತು. ರೈಟ್ನಲ್ಲಿ ಪುರುಷೋತ್ತಮ್ ಪೊಲಾಡ್ ಬಾಹುಬಲಿ.
ರಾಕೇಶ್ ಸಮತೋಲನ ಕಳೆದುಕೊಂಡು ಸ್ವಯಂಕೃತ ಒಂದು ರೀತಿಯಲ್ಲಿ ಸೆಲ್ಫ್ ಔಟ್ ಆದ್ರೆ ನಿಜವಾಗ್ಲೂ ಭರಿಸಲಾಗದ ನಷ್ಟ. ಗುರು, ಏನಂತೀಯ ಈ ವಿಚಾರದಲ್ಲಿ?
ಖಂಡಿತ ರಾಕಿ ಅವರು ಸ್ವಲ್ಪ ತಾಳ್ಮೆಯುತವಾದ ಆಟವನ್ನು ಆಡೋದಕ್ಕೆ ಇನ್ನು ಸಮಯ ಇತ್ತು. ಆ ಸಂದರ್ಭದಲ್ಲಿ ರೈಟ್ ಕಾರ್ನರ್ ಮೇಲೆ ರನ್ನಿಂಗ್ ನಲ್ಲಿ ಕಿಕ್ ಮಾಡು ಇಲ್ಲವೇ ಮಡಿ.
ಮತ್ತೊಂದು ರೋಚಕ ಕ್ಷಣಕ್ಕೆ ಸಾಕ್ಷಿ ಆಗುತ್ತೆ ಗುರು ಈ ಕ್ಷಣ. ಪೊಲಾಡ್ಗೊಂದು ಸೂಪರ್ ಅವಕಾಶ.
17-11.
ಹೇಳಿದಾಗ ನಿಜ ಆಯ್ತು.
ದಿವಾಕರ್
ಇಲ್ಲ.
ಡಿಸೈಡ್ ರಲ್ಲಿ ಸಾಮಾನ್ಯವಾಗಿ ದಾಳಿಗಾರರಿಗೆ ಒತ್ತಡ ಇತ್ತು.
ದಿವಾಕರ ಇಲ್ಲ ನೋಡಿ, ಇಬ್ರು ಡಿಫೆಂಡರ್ ಇಲ್ಲ, ಇಬ್ರು ರೈಡರ್ ಇಲ್ಲ. It's a beautiful chance, it's a golden opportunity, ಸುವರ್ಣ ಅವಕಾಶ.
ಅದಕ್ಕೆ ಹೇಳುದು, ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒಂದು ರೀತಿಯಲ್ಲಿ ಊಸರವಳ್ಳಿ ಯಾವ ರೀತಿ ಕ್ಷಣ ಕ್ಷಣಕ್ಕೂ ಕೂಡ ತನ್ನ ಬಣ್ಣವನ್ನು ಬದಲಿಸ್ತಾ ಇರುತ್ತೋ ಅದೇ ರೀತಿ ಕಬಡ್ಡಿ.
ಮಂಜು ಹಿರಿಯ ಆಟಗಾರನಾಗಿ ಚಿಕ್ಕಮಂಡ್ಯ ಹುಡುಗ ರಣನೀತಿಯಲ್ಲಿ ಅತ್ಯಂತ ಎಸ್, ಅಫ್ಕೋರ್ಸ್ ತಾಳ್ಮೆ, ಜಾಣ್ಮೆ ನಿಜವಾಗ್ಲೂ ಸಮಯಕ್ಕೆ ಉಪಯೋಗ ಆಗುತ್ತೆ.
ಪ್ರಯತ್ನಿಸಿದ್ದಾರೆ.
ಶಕ್ತಿನೂ ಬೇಕು, ಜೊತೆ ಜೊತೆಲಿ ಯುಕ್ತಿನೂ ಬೇಕು, ಜೊತೆಲಿ ತಾಳ್ಮೆನೂ ಬೇಕು. 17-12 ಪಂದ್ಯ.
5 ಅಂಕದ ಮುನ್ನಡೆಯಲ್ಲಿರುವಂತಹ Kondlu boys chandagalu ಈ ಬಾರಿ ನೀಳಕೈದ ಆಟಗಾರ.
ರಾಶಿ ಮತ್ತು ಮಂಜು ಕಾರ್ನರ್ಗಳು ಉತ್ತಮ ಜೊತೆ ಆಟವನ್ನು, ಅನುಭವವನ್ನ ಇಲ್ಲಿ ಮೆಲುಕಾಕ್ತಾ ಇದ್ದಾರೆ. ಗಾಣದಾಳು ರಾಶಿ ಈಗ ದುಡುಕ್ತಾ ಇಲ್ಲ. Yes,
ಮತ್ತೆ ದಾಳಿಯಲ್ಲಿ ಬಾಹುಬಲಿ ಪುರುಷೋತ್ತಮ್ ಪೊಲಾಡ್ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತ ಸಂದರ್ಭ.
ಗುರು, ನಿಜವಾಗ್ಲೂ ಪೊಲಾಡ್ಗೆ ಅವಕಾಶ.
ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್.
ಭಾಸ್ಕರ.
ಸೂಪರ್ ಟ್ಯಾಕಲ್.
ಭಾಸ್ಕರ ಕಾಪಾಡಿದ್ದಾನೆ. ನಿಜವಾಗ್ಲೂ ತಂಡ ಸಂಕಷ್ಟ. ಭಾಸ್ಕರ
ಪ್ರಮುಖ ದಾಳಿಗಾರರಿಲ್ಲದಂತಹ ಒಂದು ಸಂದರ್ಭ ಆಗಿತ್ತು. ಪೊಲಾಡ್ ಅವರಿಗೂ ಕೂಡ ಉತ್ತಮವಾದಂತಹ ಅವಕಾಶ ಇತ್ತು. ಈ ಒಂದು ಸಂದರ್ಭದಲ್ಲಿ ಲೋನ್ ಅಂಕವನ್ನು ಪಡೆಯಬೇಕಾದ್ರೆ ಕಬಡ್ಡಿಯಲ್ಲಿ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ಈ ಒಂದು ಟ್ಯಾಕಲ್ ಕೂಡ ಸಾಕ್ಷಿ ಆಗ್ತದೆ. ಇಲ್ಲಿ ರಕ್ಷಿತ್.
ಎಸ್, ನೋಡಿ, ಇಲ್ಲಿಂದಲೇ ಆರಂಭ ಆಗೋದು ನೋಡಿ. ಒಬ್ಬ ಡಿಫೆಂಡರ್ ಭಾಸ್ಕರ್ ಅವರ ಅನುಭವ ಇಲ್ಲಿ ಆಡ್ದ. ಪೊಲಾಡ್ ನಾವು ಏಕಾಂಗಿಯಾಗಿ ಗುಂತಿ ಕೆಡವುದ ನೋಡಿ. ಈಗ ತಂಡ ಮತ್ತೆ ಮೈಗಡುವೆ ಚೈತನ್ಯ ತುಂಬಿಕೊಳ್ತಾ ಇದೆ. ಸಂಕಷ್ಟದಿಂದ ತಂಡವನ್ನು ಕಾಪಾಡಿದವನು ಭಾಸ್ಕರ್ ಅಂತ ಏನಂತ
ಆಟಗಾರ ಪೊಲಾಡ್ ಅವರನ್ನು ಅಂಕಣದಿಂದ ಹೊರಕಳಿಸಿದ್ದಾರೆ.
ಭಾಸ್ಕರ್ ನಿಜವಾಗ್ಲೂ ರಘು ಗುರು ಒಂದು ಅದ್ಭುತವಾದಂತ ಒಂದು ಹಿಡಿತ. ನಿಜವಾಗ್ಲು ಪೊಲಾರ್ಡ್ ಅಂತ ಒಬ್ಬ ದೈತ್ಯನನ್ನ ಆಚೆ ದಬ್ಬಿ ತಂಡಕ್ಕೆ ಜೀವ ಕೊಟ್ಟಿದ್ದಾನೆ ಭಾಸ್ಕರ್, ಅನುಭವಿ ಕಿಲಾಡಿ. ಹಾಗಾಗಿ ಯಾವತ್ತೂ ಅಷ್ಟೇ ಅನುಭವ ಅನ್ನೋದು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಬೆಲೆನ ನೀಡುತ್ತೆ.
20-12, 8 ಅಂಕದ ಮುನ್ನಡೆಯಲ್ಲಿ ಕೊಂಡ್ಲು ಬಾಯ್ಸ್ ಚಂದ್ಗಾಲ್. ಈ ಪಂದ್ಯದಲ್ಲಿ ಭಾಸ್ಕರ್ ಅವರು ಹೈಫೈ ಅನ್ನು ಸಾಧಿಸಿಕೊಂಡ್ರೆ ಸುದೀಪ್ ಅವರ ಕಡೆಯಿಂದ 500 ಬಹುಮಾನ ಇದೆ. ಹಾಗೆ ರಾಕೇಶ್ ಕೊಂಡ್ಲು ಬಾಯ್ಸ್ ಚಂದ್ಗಾಲ್ ತಂಡದ ಆಟಗಾರ ಸೂಪರ್ ರೈಡ್ ಮಾಡಿದ್ರೆ 500 ರೂಪಾಯಿ ಬಹುಮಾನ. ಶಂಕರ್ ಹುಳ್ಳಿನಹಳ್ಳಿ ಅವರಿಂದ.
ಮಂಜು, ಚಿಕ್ಕಮಂಡ್ಯ ಮಂಜು ಮತ್ತೆ ರಣತಂತ್ರ ರೂಪಿಸ್ತಾ ಇದ್ದಾನೆ, ಅನುಭವಿ ಕಿಲಾಡಿ.
ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಾನೆ. ಹಾಗೆ ರೈಟ್ ಕಾರ್ನರ್ ಭಾಗದಲ್ಲಿ ಅಭಿ.
ಎಸ್, ಡಿಫೆನ್ಸ್ ಅನ್ನ ಕಾಯ್ದಿರಿಸಿಕೊಳ್ಳುವಂತ ಹೊಣೆಯನ್ನ ಮಂಜು ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾನೆ. ಸ್ವಯಂ ರೈಡರ್ ಆಗಿದ್ರು ಕೂಡ ಮಂಜು ಡಿಫೆನ್ಸ್ ನ ಕಾಯ್ದಿರಿಸಿಕೊಂಡು ಈ ಪಂದ್ಯದ ಮೇಲೆ ಬಿಗಿ ಹಿಡಿತಕ್ಕಾಗಿ ಅಪಹರಿಸ್ತಾ ಇದ್ದಾನೆ.
8 ಅಂಕದ ಮುನ್ನಡೆ.
Well plan game by Manju Chikkamandya.
SLD golden Eagles ತಂಡದ ಅಸ್ತ್ರ ನಮ್ಮ ಪುರುಷೋತ್ತಮ್ ಪೊಲಾಡ್ ಅವರು ಯಾಕೋ ಈ ಪಂದ್ಯದಲ್ಲಿ ಅವರ ನೈಜ ಆಟ ಕಂಡು ಬರ್ತಾ ಇಲ್ಲ.
20-12.
ಯಾಕೆ ಕೇಳ್ಬೋದು ಜಿಮ್ಮಿ ಅವರೇ?
ಒಂದ್ ಸೆಕೆಂಡ್, ಸಂಚನ್ನ ರೂಪಿಸಿದ್ದಾನೆ ಅನುಭವಿ ಕಿಲಾಡಿ, ಮೈಸೂರಿನ ಒಬ್ಬ ಹೆಸರಾಂತ ಹಿರಿಯ ಅನುಭವಿ ಕಿಲಾಡಿ. ಸಾಕಷ್ಟು ಅನುಭವ ಆತನ ಮೈನಲ್ಲಿದೆ. ಒಬ್ಬ ಆಲ್ರೌಂಡರ್, ಒಬ್ಬ ಡಿಫೆಂಡರ್ ಆಗಿ, ರೈಡರ್ ಆಗಿ ತಂಡಕ್ಕೆ ಉಪಯುಕ್ತವಾಗಬಲ್ಲಂತ ಒಬ್ಬ ಪ್ರಮುಖ ಆಟಗಾರ, ಭರವಸೆ ಆಟಗಾರ, ಅನುಭವಿ ಕಿಲಾಡಿ. ಕೃಷಿ ವಿದ್ಯಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಉತ್ತಮ ಕ್ರೀಡಾಪಟುವಾಗಿ ಮೈಸೂರಿನ ಮಣ್ಣಿನ ಹುಡುಗ ಸಂಜು.
ನಾಗನಹಳ್ಳಿ ಆಟಗಾರ Sanju. Third raid, it's do or die, ಮಾಡು ಇಲ್ಲವೇ ಮಡಿ.
ಚಂದಗಾಲ ತಂಡಕ್ಕೆ ಒಂದು ಚಂದನದ ಒಂದು ಗೋಲ್ಡನ್ ಆಪರ್ಚುನಿಟಿ. ಎಸ್,
5 ಆಟಗಾರ ನಡುವೆ ಅಂಕವನ್ನು ಪಡೆಯಬೇಕಾದ ಒತ್ತಡದಲ್ಲಿ ದಾಳಿಗಾರ ಮಹೇಶ್.
ಸುಂದರೇಶ್ ಒಳಬಾಗಲಿದ್ದಾರೆ. ಎಸ್, ಈ ಬಾರಿ ಮತ್ತೊಂದು ಯಶಸ್ಸನ್ನ ನಾ ಹೇಳಿದೆ, ಸಂಚು ರೂಪಿಸ್ತಾನೆ.
ಸಂಜಯ.
ಎದುರಾಳಿನ ಕಟ್ಟಾಕ ತಾಕತ್ತು ಅವನಿಗಿದೆ. ರೈಡರ್ ಆಗಿ, ಡಿಫೆಂಡರ್ ಆಗಿ ತಂಡವನ್ನು ಕಾಪಾಡುವಂತ ಸಂಜು.
1-12, do or die, ಮಾಡು ಇಲ್ಲವೇ ಮಡಿ.
ಗುರು, ನಾ ಹೇಳಿದಾಗೆ ಸಂಜು ಸಂಜೀವನಿನೇ ಆಗಿದ್ದಾನೆ ತಂಡಕ್ಕೆ ಅಲ್ವಾ?
ಡಿಸೈಡ್ ಖಂಡಿತ ಕೊಂಡ್ಲು ಬಾಯ್ಸ್ ಈ ಬಾರಿ ಕಾದೋಡ್ಬೇಕಾಗಿದೆ. ನೀಡಕೈದ ಆಟಗಾರ ಸಾಕಷ್ಟು ಪ್ರಯತ್ನ, ನಿರಂತರವಾದ ಒಂದು ಹೋರಾಟದ ಒಂದು ಫಲ ಇಲ್ಲಿ SLD golden eagles ತಂಡಕ್ಕೆ ಒಂದಂಕದ ಸೇರ್ಪಡೆ ಆಗ್ತಾ ಇದೆ.
ಮಂಜು ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. Yes, doing his duty.
21-13, 8 ಅಂಕದ ಮುನ್ನಡೆಯಲ್ಲಿ ಕೊಂಡ್ಲು ಬಾಯ್ಸ್ ಚಂದ್ಗಾಲ್.
ಮಂಜು ಒಬ್ಬ ಆಲ್ರೌಂಡರ್ ಆಟಗಾರ. ಗಾಯಾಳು ಸಮಸ್ಯೆಯಿಂದ ಸ್ವಲ್ಪ ದೂರ ಇದ್ದ ಕಬಡ್ಡಿಯಲ್ಲಿ, ಮತ್ತೆ ಕಬಡ್ಡಿಗೆ ಬಂದಿದ್ದಾನೆ. ಚಿಕ್ಕಮಂಡ್ಯ ಪ್ರತಿಭೆ, ಅದ್ಭುತ ಆಟಗಾರ. ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿ ತರಬೇತಿಯನ್ನು ಪಡೆದು ಬೆಂಗಳೂರು, ಕರ್ನಾಟಕದ ಉದ್ದಗಲಕ್ಕೂ ತನ್ನ ಛಾಪನ್ನು ಮೂಡಿಸಿದಂಥ ಅನುಭವಿ ಕಿಲಾಡಿ. The best allrounder ಅನುಭವ ಆತನಲ್ಲಿದೆ. ಯಾವ ಸಂದರ್ಭದಲ್ಲೂ ಕೂಡ ಪುಟಿದೇಳುವಂತ ಒಂದು ಸಾಮರ್ಥ್ಯ ಆತನಿಗಿದೆ. ಎಸ್.
21-13, ಮತ್ತೆ ದಾಳಿಯಲ್ಲಿ ಕೊಂಡ್ಲು ಬಾಯ್ಸ್ ಚಂದ್ಗಾಲ್ ತಂಡದ ಸ್ಟಾರ್ ರೈಡರ್ ರಾಕೇಶ್.
8 ಅಂಕಗಳ ನಂಟು, ಮುನ್ನಡೆಯ ನಂಟುಂಟು. ಚಂದಗಾಲು ಮುನ್ನಡೆಯಲ್ಲೇ ದಾಪುಗಾಲಲ್ಲಿದೆ.
ಎಂಟಿ ರೈಡೊಂದಿಗೆ ವಾಪಸ್ಸಾದ್ರೆ ಇದರೊಂದಿಗೆ ಪ್ರಥಮಾರ್ಧದ.